ಸೊರಬದ ಶ್ರೀ ರಂಗನಾಥ ಶಾಲೆಯ ಹಳೆ ವಿದ್ಯಾರ್ಥಿಗಳಿಂದ guruvandana ಕಾರ್ಯಕ್ರಮ. ಶ್ರೀ ರಂಗನಾಥ ಶಾಲೆಯಲ್ಲಿ ಓದಿ ದೇಶದ ಅನೇಕ ಭಾಗಗಳಲ್ಲಿ ಉನ್ನತ ಸ್ಥಾನದಲ್ಲಿ ಸೇವೆ ಸಲ್ಲಿಸುತ್ತಿರುವ ಹಿರಿಯ ವಿದ್ಯಾರ್ಥಿಗಳು, ಶಾಲೆಯಲ್ಲಿ ಇರುವ ಶಿಕ್ಷಕರು ಜೊತೆಗೆ ನಿವೃತ್ತಿ ಹೊಂದಿದ ಎಲ್ಲ ಶಿಕ್ಷಕರನ್ನ ಒಟ್ಟುಗೂಡಿಸಿ ಸನ್ಮಾನಿಸಿದ ಎಲ್ಲ ಹಿರಿಯ ವಿದ್ಯಾರ್ಥಿಗಳು. ಹೌದು, soraba ಟೌನ್ನಲ್ಲಿರುವ ಶ್ರೀ ರಂಗನಾಥ ಶಾಲೆಯ ಹಳೆ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಪ್ರೀತಿಯ ಗುರುಗಳಿಗೆ guruvandana ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಎಲ್ಲರನ್ನ ಗೌರವಿಸಿ ಗುರುಗಳಿಗೆ ಕೃತಜ್ಞತೆಗಳನ್ನ ಎಲ್ಲ ವಿದ್ಯಾರ್ಥಿಗಳು ಸಲ್ಲಿಸಿದ್ರು. ಮೊದಲಿಗೆ ಕಾರ್ಯಕ್ರಮವನ್ನ ವಿಶೇಷವಾಗಿ ಎಲ್ಲರೂ ಸೇರಿ ಸಾಮೂಹಿಕವಾಗಿ ಉದ್ಘಾಟಿಸಿ ಚಾಲನೆಯನ್ನ ನೀಡಿದ್ರು. soraba ತಾಲೂಕಿನಲ್ಲಿ ಶ್ರೀ ರಂಗನಾಥ ಶಾಲೆ ತನ್ನದೇ ಆದ ಛಾಪನ್ನ ಮೂಡಿಸಿದೆ. ಈ ಶಾಲೆಯಲ್ಲಿ ಅನೇಕ ವಿದ್ಯಾರ್ಥಿಗಳಿಗೆ ತಮ್ಮ ಜೀವನ ರೂಪಿಸಿಕೊಂಡಿದ್ದಾರೆ. ಜೀವನ ರೂಪಿಸಿಕೊಟ್ಟಂತಹ ಶ್ರೀ ರಂಗನಾಥ ವಿದ್ಯಾಸಂಸ್ಥೆಯ ಶಿಕ್ಷಕರಿಗೆ ವೃತ್ತಿಯಲ್ಲಿ ಈಗ ಸೇವೆ ಸಲ್ಲಿಸುತ್ತಿರುವವರು ಹಾಗೂ ನಿವೃತ್ತಿ ಹೊಂದಿದವರು ಎಲ್ಲರನ್ನ ಒಟ್ಟುಗೂಡಿಸಿ ಹಳೆ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಗುರುಗಳಿಗೆ ವಂದನೆ ಸಲ್ಲಿಸುವಂತಹ ಕಾರ್ಯಕ್ರಮ soraba ಗುರುಭವನದಲ್ಲಿ ಅದ್ದೂರಿಯಾಗಿ ಜರುಗಿತು.
ಶರಣು ಶರಣು ಹೇ ಗಣಪತಿ, ಶರಣು ದೇವರೇ, ಶರಣು ಪಾರ್ವತಿ ತನಯನೆ ನಿನಗೆ.
ಈ ಸಂದರ್ಭ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಇಮ್ರಾನ್ ಬೇಗ್ ಮತ್ತು ಅವರ ಸ್ನೇಹಿತರು ಹಾಗೂ ಅನೇಕರು ತಮ್ಮ ವಿದ್ಯಾರ್ಥಿ ಜೀವನದ ಬಗ್ಗೆ ಹಾಗೂ ಶಾಲೆಯ ಶಿಕ್ಷಕರ ಹಾಗೂ ತಾವು ಓದಿದಂತಹ ಶಾಲೆಯ ಬಗ್ಗೆ ಹೆಮ್ಮೆಯ ನುಡಿಗಳನ್ನ ಹಾಡಿದ್ರು.
ನಾನು 1990s ರಂಗನಾಥ ಶಾಲೆಯಲ್ಲಿ ಬಂದು ಫಸ್ಟ್ ಅಡ್ಮಿಷನ್ ಆದ್ವಿ. ಅವಾಗ ಫಸ್ಟ್ ಬ್ಯಾಚೇ ನಮ್ಮದು. ನಾವು ಸುಮಾರು ಒಂದು 35-40 ಜನ ಅಪ್ರಾಕ್ಸಿಮೇಟ್ಲಿ ಇದ್ವಿ. ಆ ಬ್ಯಾಚ್ ಫಸ್ಟ್ ಬ್ಯಾಚೇ ಮುಂದೆ ನಡೀತಾ ಬಂದೆ ಸೆವೆಂತ್ವರೆಗೆ ಈ ಸ್ಕೂಲು ಡೆವಲಪ್ ಆಯಿತು. ನಾವು ಅಲ್ಲಿಂದ ಬೋರ್ಡ್ ಎಕ್ಸಾಮ್ ಬರೆದು ಎಕ್ಸಿಟ್ ಆದ್ವಿ. ಸೊ ನಮ್ಮ ಜೊತೆ ಓದೋರೆಲ್ಲ ಮ್ಯಾಕ್ಸಿಮಮ್ ಎಲ್ಲ ಒಳ್ಳೊಳ್ಳೆ ಕಂಪ್ನೀಸಲ್ಲಿ ಇದ್ದೀವಿ, ಎಲ್ಲ ಗುಡ್ ಪೊಸಿಷನಲ್ಲಿ ಇದ್ದೀವಿ. ಆಗಿನ ನಮಗೆ ಏನು ಬೇಸಿಕ್ ಸ್ಕೂಲಿಂಗ್ ಏನಿತ್ತು, ನಮಗೆ ಒಳ್ಳೆ ಶಾಲೆಯಲ್ಲಿ ಸೇರಿದಂಗೆ ನಮಗೆ ಈಗ ಅನುಭವ ಆಗಿದೆ. ಮತ್ತು ಅದರಿಂದ ನಾವು ನಮ್ಮ ಲೈಫಲ್ಲಿ ಒಂದು ಗುರಿ ಕೂಡ ರೀಚ್ ಆಗಿದ್ದೀವಿ. ಸೊ ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಗುರುಗಳು ಮತ್ತು ಅವರ ಒಂದು ಎಫರ್ಟ್ಸು. ಸೊ ಆ ಒಂದು ಎಫರ್ಟ್ಸಿಂದ ಈ ದಿವಸ ನಾವೆಲ್ಲರೂ ಒಂದು ಒಳ್ಳೆ ಪೊಸಿಷನಲ್ಲಿ ಇದ್ದೀವಿ ಅಂತ ಅನಿಸ್ತಾ ಇದೆ. ಸೊ ನಾವು ಈ ಒಂದು ಇದರಲ್ಲಿ ನಮ್ಮ ಗುರುಗಳಿಗೆ ಒಂದು ವಂದನೆ ಅರ್ಪಿಸುವ ಒಂದು ಕಾರ್ಯಕ್ರಮ ಅಂತೇಳಿ ಈ ದಿವಸ ನಾಲ್ಕು ಜನ ನಮ್ಮ ಗುರುಗಳು ಇವತ್ತು ರಿಟೈರ್ಡ್ ಆಗ್ತಾ ಇದ್ದಾರೆ. ಅವರಿಗೆ, ರಿಟೈರ್ಡ್ ಆದ ಗುರುಗಳಿಗೆ ಮತ್ತು ಇನ್ನು ಈ ಹಿಂದೆ ರಿಟೈರ್ಡ್ ಆಗಿರೋ ಗುರುಗಳಿಗೆ ಎಲ್ಲರಿಗೂ ಸೇರಿ ನಾವೆಲ್ಲ ಫಸ್ಟ್ ಬ್ಯಾಚ್ ಅಲ್ಯೂಮಿನಿ ಅಂತೇಳಿ ಒಂದು ಗ್ರೂಪ್ ಮಾಡ್ಕೊಂಡು, ಅಸೋಸಿಯೇಷನ್ ಮಾಡ್ಕೊಂಡು, ಅಸೋಸಿಯೇಷನ್ ವತಿಯಿಂದ ಇವತ್ತು ಅವರಿಗೆ ವಂದನಾರ್ಪಣೆ ಮತ್ತು guruvandana ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ತಸ್ಮೈ ಶ್ರೀ ಶ್ರೀ ಗುರುವೇ ನಮಃ. ಇವತ್ತೆಲ್ಲ ನಾವು ಸೇರ್ಕೊಂಡಿರೋದು ನಮಗೆ ವಿದ್ಯೆ, ಬುದ್ಧಿ ಮತ್ತು ಜೀವನದಲ್ಲಿ ಹೇಗೆ ಮುಂದುವರಿಬೇಕು ಅನ್ನೋದನ್ನು ನಮ್ಮ ಮೊದಲ ಹೆಜ್ಜೆ ಶಾಲೆಗೆ ಏನು ಸೇರ್ಕೊಂಡಿದ್ವಿ, ಅಲ್ಲಿಂದ ನಮಗೆ ಕಲಿಸ್ಕೊಟ್ಟ ಗುರುಗಳು ನಿವೃತ್ತರಾಗಿದ್ದಾರೆ. ಅವರನ್ನು ನೆನೆಸ್ಕೊಂಡು ಇವತ್ತು ನಾವೆಲ್ಲ ಮೊದಲನೇ ಬ್ಯಾಚಿನ ರಂಗನಾಥ ಶಾಲೆಯ ಮಕ್ಕಳು ಮತ್ತು ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು guruvandana ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಎಲ್ಲರೂ ಕೂಡ ಅನೇಕ ಉನ್ನತ ಹುದ್ದೆಗಳಲ್ಲಿದ್ದೇವೆ. ಅವರನ್ನು ಸ್ಮರಿಸ್ತಾ ನಮಗೆಲ್ಲರಿಗೂ ಕೂಡ ಅವರು ಪ್ರಾತಸ್ಮರಣೀಯರು.
ಈ ವಿಶೇಷ ಅರ್ಥಗರ್ಭಿತ ಕಾರ್ಯಕ್ರಮದಲ್ಲಿ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಬೆಳವಣಿಗೆ, ಅಧಿಕಾರ ಮತ್ತು ಪ್ರತಿಷ್ಠೆ ಎಲ್ಲವನ್ನ ಬದಿಗಿಟ್ಟು ಮಕ್ಕಳಂತೆ ಈ ಕಾರ್ಯಕ್ರಮದಲ್ಲಿ ಇದ್ದದ್ದು ನೋಡಿದ್ರೆ ವಿದ್ಯಾರ್ಥಿ ಜೀವನ ಎಷ್ಟು ಸುಂದರವಾಗಿತ್ತು ಎಂಬುದು ಪ್ರತಿಯೊಬ್ಬರಿಗೂ ನೆನಪಾಗಿ ಕಾಡುವಂತ ಕ್ಷಣ ಇದಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನೂರಾರು ಹಳೆ ವಿದ್ಯಾರ್ಥಿಗಳು ಮತ್ತು ಈಗ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಸೇರಿ ಸ್ಥಳೀಯರು, ಸಾರ್ವಜನಿಕರು ಭಾಗವಹಿಸಿದ್ರು. ಒಟ್ಟಾರೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ವಿಜಯ್ ಗೌಳಿ, news12kannada, Soraba.